ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಪರಂಗಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ ಏನೇನು ಪದಾರ್ಥ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ತುಂಬ ಆರೋಗ್ಯಕರವಾಗಿರುತ್ತೆ ನೋಡಿ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಪರಂಗಿಕಾಯಿ. ಇದು ಪರಂಗಿ ಹಣ್ಣಲ್ಲ, ಇದಕ್ಕೆ ಇಂಗ್ಲೀಷಲ್ಲಿ ಪಪ್ಪಾಯಿ ಅಂತಾರೆ. ಪಪ್ಪಾಯಿ ಕಾಯಿ ಇದು. ನೋಡಿ, ಇದು ಅಳಸಂಡೆ ಕಾಳು, ತಗಣಿಕಾಳು ಅಂತಾರೆ, ತೆಂಗಿನಕಾಯಿ, ಈರುಳ್ಳಿ, ದಪ್ಪ ದಪ್ಪದು ಎರಡು ಈರುಳ್ಳಿ, ನೋಡಿ ಒಂದು ಟೊಮೊಟೊ, ಮತ್ತು ಎಣ್ಣೆ, ಗರಂ ಮಸಾಲ, ಇದು ಪೆಪ್ಪರ್ ಪೌಡ್ರು, ಜೀರ ಜೀರಿಗೆ ಪೌಡ್ರು, ಇದು ಇದು ಚಿಕನ್ ಮಸಾಲ, ಇದು ಧನಿಯಾ ಪುಡಿ, ಚಿಕನ್ ಮಸಾಲ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ ಜೊತೆ ಹಾಕಿದ್ವಿ, ಎರಡು ಒಂದೇ ಕಲರ್ ಕಾಣಿಸ್ತಾ ಇದೆ. ಒಂದು ಚಿಕನ್ ಮಸಾಲ, ಒಂದು ಧನಿಯಾ ಪುಡಿ, ಸಾಸಿವೆ, ಕರ್ಬೇವಿನ ಸೊಪ್ಪು, ಉಪ್ಪು, ಬೆಳ್ಳುಳ್ಳಿ, ನೋಡಿ ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆಗೆ, ಕೊತ್ತಂಬರಿ ಸೊಪ್ಪು, ಎಲ್ಲ ಪದಾರ್ಥ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಇವಾಗ ಒರ್ಕೋಬೇಕು, ಇದನ್ನು ಸಿಪ್ಪೆ ತಕ್ಕೋಬೇಕು. ನೋಡಿ ಇವಾಗ ಸಿಪ್ಪೆ ತಕ್ಕೊತೀನಿ. ಇದು ಹೊಟ್ಟೆಲಿ ಅವಾಗ ಹಳ್ಳಿ ಕಡೆ ಎಲ್ಲ ಯಾವಾಗ್ಲೂ ಇದನ್ನು ವರ್ಷಕ್ಕೊಂದ್ಸರಿನಾದರೂ ತಿನ್ನಬೇಕು ಅಂತ ಇದನ್ನು ಒಂದೊಂದು ಪಲ್ಯ ಮಾಡಿ ತಿನ್ನೋರು. ಇದನ್ನು ಚಪಾತಿಗೆ ಹಾಗೆ ಸೈಡ್ಗೆ ಸಾರು ಜೊತೆ ನಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಬೇಳೆ ಸಾರು ಜೊತೆ. ನೋಡಿ ಇದು ಸ್ವಲ್ಪ ಗಟ್ಟಿ ಇದೆ, ನಿಧಾನಕ್ಕೆ ಹುರ್ಕೋಬೇಕು. ನೋಡಿ ಸ್ನೇಹಿತರೆ, ಈಗ ಪೂರ್ತಿ ಸಿಪ್ಪೆ ತೆಗ್ದಿದ್ದೀನಿ, ತೊಳ್ಕೊತೀನಿ. ಇದು ಪೂರ್ತಿ ತೆಗಿಬೇಕು. ನೋಡಿ ಕಾಯಿ ಇದು ಹಣ್ಣಾಗಿಲ್ಲ ಇನ್ನು. ನೋಡಿ ಸ್ನೇಹಿತರೆ, ಇದನ್ನು ಹೆಚ್ಕೋಬೇಕು ಸಣ್ಣ ಸಣ್ಣಕ್ಕೆ. ನಾವು ಇದು ಕುಂಬಳಕಾಯಿ ಯಾವ ಥರ ಹೆಚ್ಕೋತೀವಿ ಆ ಥರ, ಎಷ್ಟು ಸಣ್ಣ ಪೀಸ್ ಆಗುತ್ತೆ ಆ ಥರ ಹೆಚ್ಕೋಬೇಕು ಇದನ್ನು. ನೋಡಿ ಒಳಗಡೆ ಬೀಜ ಇದೆ. ನೋಡಿ ಇದು ಸ್ವಲ್ಪ, ಯಾಕಂದರೆ ನಮ್ಮಮ್ಮ ತಂದಿದ್ದು ಊರಿಂದ ಈ ಥರ, ಅಂದರೆ ಫುಲ್ಲು ಕಾಯಿನೇ, ಹಣ್ಣೇನಾಗಿಲ್ಲ. ಇದು ಸ್ವಲ್ಪ ದಿನ ಇಟ್ ಒಂದೆರಡು ದಿನ ಇಟ್ಬಿಟ್ಟಿದ್ದೆ, ಅದಕ್ಕೆ ನೋಡಿ ಇದನ್ನು ಒಳಗಡೆ ಹಣ್ಣಾಗಿರೋದು ಈ ಥರ ಕೆಂಪೇನಾದರೂ ಆಗಿದರೆ ಇದೇನು ಬೇಡ, ತೆಗೆದ್ಬಿಡಿ. ಈ ಥರ ಫುಲ್ಲು ತಕ್ಕೊಂಬಿಡಿ. ನೋಡಿ ಇದು ಕರ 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 ಅಂತ ಇದೆ, ಹಣ್ಣಾಗಿಲ್ಲ, ಕೇಳಿಸ್ತಾ ಇರ್ಬೋದು ನಿಮಗೆ. ನೋಡಿ ಇದು ತೆಗೆದ್ರೆ ಕರ ಕರ ಅನ್ನುತ್ತೆ. ಫುಲ್ಲು ಸಣ್ಣಗೆ ಹೆಚ್ಕೋಬೇಕು ಇದನ್ನು. ನೋಡಿ ಈ ಥರ ಹೋಳ್ಗಳು ಈ ಥರ ಹೆಚ್ಕೋಬೇಕು. ತುಂಬ ದಪ್ಪನೂ ಬೇಡ, ತುಂಬ ಸಣ್ಣನೂ ಬೇಡ. ಇದು ಏನು ಗೊತ್ತಾ, ಹೊಟ್ಟೆಲಿ ಏನಾದರೂ ಗೆಡ್ಡೆಗಳು ಬೆಳ್ಕೊಳ್ಳುತ್ತಂತೆ. ಹಳ್ಳಿ ಕಡೆ ಏನು ಏನು ಹೇಳೋರು, ಇದನ್ನು ತಿನ್ನಬೇಕು ಯಾವಾಗ್ಲೂ, ಅವಾಗವಾಗ ಮಾಡ್ಕೊಂಡು ತಿನ್ನಬೇಕು ಅಂತ ಯಾವಾಗಲೂ ಇವಾಗ ಹಿರಿಯೋರು ಇರ್ತಾರಲ್ಲ, ದೊಡ್ಡವರು, ಅಜ್ಜಿದಿರು, ಅವ್ರು ಹೇಳೋರು ಇದನ್ನು ತಿನ್ನಬೇಕು, ಹೊಟ್ಟೆಲಿ ಏನಾದರೂ ಗೆಡ್ಡೆ ಅಥವಾ ಹುಣ್ಣು ಮತ್ತು ಸ್ಟೋನ್ಗೆ ಎಲ್ಲ ತುಂಬ ಒಳ್ಳೆಯದಂತೆ. ಇದು ಸ್ವಲ್ಪ ಹಣ್ಣುಗಳು ತಿಂತೀವಿ ನಾವು, ಕಾಯಿ ತಿನ್ನಲ್ಲ. ಇದು ಕಾಯಿ ಯಾಕೆ ತಿನ್ನಲ್ಲ ಅಂದರೆ ಇದನ್ನು ತಿನ್ನೋಕ್ಕಾಗಲ್ಲ ಸ್ವಲ್ಪ, ಅದೇನಾಗುತ್ತೆ ಕಾಯಿ ತಿನ್ನೋಕ್ಕೆ ಕಸರೆ ಕಸರೆ ಹೊಡೆಯುತ್ತೆ.
ಅಂದರೆ ಏನೋ ಒಂಥರ ಇದು ಚೆನ್ನಾಗಿರಲ್ಲ, ತಿನ್ನೋಕ್ಕೆ ಚೆನ್ನಾಗಿರಲ್ಲ ಕಾಯಿನ. ಇದನ್ನು ಇದನ್ನು ಈ ಥರ ಪಲ್ಯ ಮಾಡ್ಕೊಂಡು ತಿಂದರೆ ಸಖತ್ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಪಲ್ಯನೂ ಕೂಡ ಹಲ್ವಾರು ಥರ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಅಲಸಂದೆ ಕಾಳು ತೊಳ್ಕೊಂಡಿದ್ದೀನಿ. ನೋಡಿ ಇವಾಗ ಕುಕ್ಕರಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ನಾನು ಒಂದು ವಿಜಲ್ ಬರ್ಸ್ಕೊತೀನಿ. ನೋಡಿ, ಇದಂತೂ ತುಂಬ ಬೆನಿಫಿಟ್ ಇದೆ ತಿನ್ನೋದ್ರಿಂದ. ಯಾಕಂದರೆ ಇದು ಹಸುರಿಗಿರೋ ಕಾಯಿ ತಿನ್ನಬೇಕು. ನಾನು ಊರಿಂದ ತೊಗೊಂಡು ಬಂದು ನಮ್ಮಮ್ಮ ಒಂದು ಟೂ ಡೇಸ್ ಆಯಿತು, ಮಾಡೋಣ ಮಾಡೋಣ ಅಂದ್ಕೊಂಡು ಮಾಡಲಿಲ್ಲ. ತುಂಬ ಹಸುರ್ಗಿರುತ್ತಲ್ಲ ಆ ಕಾಯಿನ ತಿನ್ನಿ. ಯಾರಾದರೂ ತಿನ್ನೋರು ದಯವಿಟ್ಟು ಗರ್ಭಿಣಿ ಗರ್ಭಿಣಿ ಹೆಂಗಸರು ಮಾತ್ರ, ಪ್ರೆಗ್ನೆಂಟ್ ಲೇಡಿಗಳು ಯಾರೂ ತಿನ್ನಬೇಡಿ. ಇದರಲ್ಲಿ ಹೊಟ್ಟೆಲಿ ಗೆಡ್ಡೆ ಏನಾದರೂ ಇದ್ದರೆ, ಕಲ್ಲು ಇದ್ದರೆ ಮತ್ತು ಹೋಗುತ್ತೆ, ಇದು ಕರಗುತ್ತಂತೆ, ಹೊಟ್ಟೆಲೇ ಕರ್ಗೋಗುತ್ತಂತೆ. ಯಾವುದಾದ್ರೂ ಹೊಟ್ಟೆಗಳಲ್ಲಿ ಗೆಡ್ಡೆ ಇರುತ್ತಲ್ಲ ಅದು ಕರಗಿಸುತ್ತಂತೆ. ವಾರಕ್ಕೊಂದ್ಸರಿ ಅಂತೂ ತಿನ್ಬೇಕಂತೆ ಇದನ್ನು. ಒಂದು ವಿಷಲ್ಲು ಬಂದರೆ ಸಾಕು, ತಗಣಿಕಾಳು ಬೇಗ ಬೆಂದೋಗುತ್ತೆ. ನಾನು ನೆನೆಸಿಲ್ಲ, ಆದ್ರೂ ಒಂದು ವಿಷಲ್ಗೆ ಚೆನ್ನಾಗಿ ಬೇಯುತ್ತೆ. ನೋಡಿ ಆಗಿದೆ ವಿಷಲ್ಲು, ನೋಡಿ ಬೆಂದಿದೆ. ನೋಡಿ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕು, ಯಾಕಂದರೆ ಇದು ಜೊತೆಲೇ ಬೇಯಿಸ್ಕೊಂಬಿಟ್ರೆ ಜಾಸ್ತಿ ಬೆಂದ್ಬಿಡುತ್ತೆ, ಮೊಸರು ಥರ ಆಗಿಬಿಡುತ್ತೆ. ಆ ಥರ ಆಗಬಾರ್ದು. ಅದಕ್ಕೆ ನಾನು ಇವಾಗ ಇನ್ನೂ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ನಾನು ಇವಾಗ ಸ್ವಲ್ಪ ಬೇಯಿಸ್ಕೊತೀನಿ. ನೋಡಿ ನೀರು ಕುದೀತಾ ಇದೆ. ಇವಾಗ ಪಪ್ಪಾಯಿ ಕಾಯಿ ಸೇರಿಸ್ತಾ ಇದ್ದೀನಿ. ನೋಡಿ ಒಂದ್ಸರಿ ಇದನ್ನು ಮಿಕ್ಸ್ ಮಾಡಿ ಬೇಯಿಸೋಣ ಚೆನ್ನಾಗೆ. ನೋಡಿ ಇದು ಸ್ವಲ್ಪ ಬೇಯಬೇಕು. ಹಾಗೆ ನೋಡಿ ನಾನು ಇದನ್ನು ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ಬೆಂದರೆ ಸಾಕು, ಬೇಗ ಬೆಂದೋಗ್ಬಿಡುತ್ತೆ. ಉಪ್ಪು ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಉಪ್ಪು ನೋಡಿ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸೇರಿಸಿ ಮತ್ತೆ ನೋಡಿ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿ. ನೋಡಿ ನಾನು ಏನು ಮಾಡ್ತೀನಿ ಗೊತ್ತಾ, ವಿಷಲ್ ಹಾಕ್ಬಿಡ್ತೀನಿ. ನಾನು ಕುದಿಸ್ತೀನಿ ಅಂತ ಹೇಳಿದೆ, ಕುದಿಸಲ್ಲ. ಈಗ ಏನು ಮಾಡ್ತೀನಿ, ವಿಷಲ್ ಹಾಕ್ಬಿಟ್ಟು ನಾನು ಕೊಳಾಯಿ ಕೆಳಗಡೆ ಇಟ್ಬಿಡ್ತೀನಿ, ಟ್ಯಾಪ್ ಕೆಳಗಡೆ ಇಟ್ಬಿಟ್ಟು ನೀರು ಆನ್ ಮಾಡ್ತೀನಿ. ಬೇಗ ಆಗಲಿ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡಿ ಒಂದು ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೆ. ನೋಡಿ ಈಗ ನಾನು ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಪ್ರೆಷರು ನಾನು ಸ್ವಲ್ಪ ಹಾಕ್ಬಿಟ್ಟು ಇಳಿಸ್ಬಿಟ್ಟೆ. ನೋಡಿ ಬೆಂದಿದೆ, ಸುರ್ಕೊತಾ ಇದ್ದೀನಿ. ಯಾಕಂದರೆ ಬೇಗ ವಿಷಲ್ ಹಾಕಿದ ತಕ್ಷಣ ತೆಗೆದ್ಬಿಟ್ಟೆ, ಜಾಸ್ತಿ ಬೇಯಿಸ್ಲಿಲ್ಲ. ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ ಸಾಸಿವೆ ಸಿಡಿತಾ ಇದೆ. ನೋಡಿ ಕರ್ಬೇವಿನ ಸೊಪ್ಪು.
ದೊಡ್ಡದು ಒಂದು ಎರಡು ಈರುಳ್ಳಿ, ಚಿಕ್ಕದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈ ಮೆಜರ್ಮೆಂಟ್ಗೆ ಸ್ವಲ್ಪ ಪಲ್ಯ ಕ್ವಾಂಟಿಟಿ ಯಾವ ಥರ ಇರುತ್ತೆ ನೋಡಿ ಹಾಕ್ಕೊಳ್ಳಿ. ನೋಡಿ, ನಾನು ಉಪ್ಪು ಸ್ವಲ್ಪ ಸೇರಿಸಿದೆ, ಅದು ಉಪ್ಪು ಕರೆಕ್ಟಾಗಿದೆ. ನಾನು ಈರುಳ್ಳಿಗೆ ಉಪ್ಪು ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಉಪ್ಪು. ಈರುಳ್ಳಿ ಇದು ನೋಡಿ ಚೆನ್ನಾಗೆ ಫ್ರೈ ಆಗಬೇಕು. ನೋಡಿ, ಟೊಮೊಟೊ ಸೇರಿಸ್ತಾ ಇದ್ದೀನಿ, ಒಂದು ಚಿಕ್ಕ ಟೊಮೊಟೊ. ಸ್ವಲ್ಪ ನಾನು ಎಣ್ಣೆ ಒಂಚೂರು ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾನು ಇದು ಒಣಮೆಣ್ಸಿನ್ಕಾಯಿ ಹಾಕೋದು ನನಗೆ ಸ್ವಲ್ಪ ಮರ್ತೋಯ್ತು, ಹಾಕಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಮಧ್ಯದಲ್ಲಿ ಹಾಕ್ಕೊಂಡಿದ್ದೀನಿ. ಆಗಲೇ ಹಾಕಬೇಕಿತ್ತು, ಪರವಾಗಿಲ್ಲ, ಇವಾಗಲೇ ಏನಾಗಲ್ಲ, ಫ್ಲೇವರ್ ಚೆನ್ನಾಗಿರುತ್ತೆ. ಬೇಯಿಸ್ಕೊಂಡಿದ್ದ ತಗಣಿಕಾಳು ಪರಂಗಿಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಈಗ ನಾನು ಪುಡಿಗಳು ಹಾಕ್ತೀನಿ. ನೋಡಿ, ಇದು ಪೆಪ್ಪರ್ ಪೌಡ್ರು, ಜೀರಿಗೆ ಪೌಡ್ರು, ಸ್ವಲ್ಪ ಜಾಸ್ತಿ ಇಲ್ಲ, ಸುಮ್ಮನೆ ಫ್ಲೇವರ್ಗೆ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ನೋಡಿ, ಇದು ಚಿಕನ್ ಮಟನ್ ಮಸಾಲ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಗರಂ ಮಸಾಲ ಪೌಡ್ರು, ತೆಂಗಿನಕಾಯಿ. ನೋಡಿ, ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಪಲ್ಯ ಇದು ಮಸಾಲೆ ಎಲ್ಲ ಹೊಂದ್ಕೋಬೇಕು, ಸ್ವಲ್ಪ ನೋಡಿಕೊಂಡು ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ಬೆಂದಿದೆ, ಆದರೂ ಇನ್ನೊಂದು ಸ್ವಲ್ಪ ನೀರು ಚೆನ್ನಾಗಿ ಪಲ್ಯ ಹೊಂದ್ಕೊಳ್ಳಿ ಅಂತ ನೀರು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಏನು ಮಾಡಿದ್ದೀನಿ, ಸ್ವಲ್ಪ ಮಸಾಲೆ ಕಮ್ಮಿ ಅನಿಸ್ತು. ನಮ್ಮ ಮನೇಲಿ ಮಾಡಿದ್ದು ನಾವು ಸೇಲ್ ಮಾಡ್ತೀವಿ ಅಂತ ಎಲ್ಲರಿಗೂ ಗೊತ್ತು. ಮಟನ್ ಮಸಾಲ ಸೇರಿಸಿದ್ದೀನಿ, ಮತ್ತು ಒಗ್ಗರಣೆಗೆ ಬೆಳ್ಳುಳ್ಳಿ ಸೇರಿಸಿದೆ. ಬೆಳ್ಳುಳ್ಳಿನೂ ಸೇರಿಸ್ಕೊಳ್ಳಿ ನೀವು. ಪರಂಗಿಕಾಯಿ ತಾಳ್ದ ಅಂತ ಹೇಳೋರು ಇದನ್ನು, ಇದನ್ನು ಪಲ್ಯ ಅಂತಾರೆ, ಊರ ಕಡೆ ಎಲ್ಲ ತಾಳ್ದ ಅನ್ನೋರು ಇದನ್ನು. ನೋಡಿ ಸ್ನೇಹಿತರೆ, ಪರಂಗಿಕಾಯಿ ಪಲ್ಯ ಮಾಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ನಿಜವಾಗ್ಲೂ ನೀವು ಒಂದ್ಸರಿ ಈ ಥರ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಇವನ್ನೆಲ್ಲ ವರ್ಷಕ್ಕೊಂದ್ಸರಿ ನಾವು ವರ್ಷಕ್ಕೆ ವಾರಕ್ಕೆ ತಿಂತಾ ಇರಬೇಕು. ವಾರ ವಾರ ತಿಂದ್ರೂ ನಮಗೆ ತುಂಬ ಬೆನಿಫಿಟ್ ಇದೆ ಇದರಿಂದ. ನೀವು ಮಾಡಿ ನನಗೆ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ.